ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಬ್ಲೌಸ್ ಕಟ್ಟಿಂಗ್ನ ಎರಡನೇ ಭಾಗಕ್ಕೆ ಬಂದಿದ್ದೀವಿ. ಬ್ಲೌಸನ್ನು ಹೇಗೆ ಕಟ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಡಯಾಗ್ರಾಮ್ ಹಾಕಿ. ಇವತ್ತು ಬ್ಲೌಸನ್ನು, ಇದು ಅಳತೆ ಬ್ಲೌಸು, ಈ ರೀತಿ ಅಳತೆ ತಗೊಳ್ಳೋದನ್ನು ಹೇಗೆ ಅಳತೆ ತೊಗೋಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇದರ ಅಳತೆ ಬಂದು ಟೋಟಲಾಗಿ ನೋಡಿ, ಟೋಟಲಾಗಿ ಇಪ್ಪತ್ತು ಇಂಚಿದೆ. ಇದರ ಅರ್ಧ ಭಾಗ ಹತ್ತು ಇಂಚು. ಇಲ್ಲ ಈ ರೀತಿ ಅಳತೆ ತೊಗೊಂಡ್ರು ನಡೆಯುತ್ತೆ. ನೋಡಿ, ಇದು ಹತ್ತು ಇಂಚು. ಇದರ ಎದೆಯ ಸುತ್ತಳತೆಯ ಅರ್ಧ ಭಾಗ ಹತ್ತು ಇಂಚು. ಇನ್ನು ಬ್ಲೌಸಿನ ಉದ್ದ ನೋಡಿ, ಇದು ಹನ್ನೆರಡೂವರೆ ಇದೆ ತಯಾರಿ. ಇದಕ್ಕೆ ಪ್ಲಸ್ ಒಂದು ಇಂಚನ್ನು ಆ್ಯಡ್ ಮಾಡಿಕೊಂಡ್ರೆ ಹದಿಮೂರುವರೆ ಇಂಚು ಹಿಂದಿನ ಉದ್ದ ಆಗುತ್ತೆ. ಇದು ಹಿಂಭಾಗದ ಉದ್ದ. ಇಲ್ಲಿ ನೋಡಿ, ಇದು ಹದಿಮೂರುವರೆ, ಹನ್ನೆರಡೂವರೆ ಇದೆ ಅಲ್ವಾ, ಹದಿಮೂರುವರೆ ಒಂದು ಇಂಚು ಪ್ಲಸ್ ಮಾಡಿದರೆ ಹದಿಮೂರುವರೆ ಆಗುತ್ತೆ. ಇಲ್ಲಿ ನೋಡಿ, ಇದು ತೋರಿಸ್ತೀನಿ ನೋಡಿ. ಇದು ಹದಿಮೂರುವರೆ ಇಂಚು ಹಿಂಭಾಗದ ಉದ್ದ, ಹನ್ನೆರಡೂವರೆ ಇದೆ, ಅದಕ್ಕೆ ಪ್ಲಸ್ ಒನ್ ಇಂಚ್ ಆ್ಯಡ್ ಮಾಡಿ ಹನ್ನೆ ಹದಿಮೂರುವರೆ ಆಗುತ್ತೆ. ಇನ್ನು ಬ್ಲೌಸಿನ ಇದು ಅಗಲ ತಯಾರಿ ಎಂಟು ಇಂಚಿದೆ, ಇಲ್ಲಿ ಹತ್ತು ಇಂಚಿದೆ, ನಾನು ಸವಾ ಹತ್ತು ಇಟ್ಕೊಂಡಿದ್ದೀನಿ ಇದು. ಆಮೇಲೆ ಮುಂಭಾಗಕ್ಕೆ ಬಂದರೆ ನೋಡಿ, ಮುಂಭಾಗದಲ್ಲಿ ಹದಿಮೂ ಹಿಂಭಾಗಕ್ಕೆ ಹದಿಮೂರುವರೆ, ಮುಂಭಾಗದಲ್ಲಿ ಹದಿನಾಲ್ಕೂವರೆ. ನಾನು ಪಾವು ಇಂಚನ್ನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಅಂದರೆ ಪೌಣೆ ಹದಿನೈದು, ಹದಿನೈದು ಇಂಚಿಗೆ ಎರಡು ಎರಡು ಇಂಚು ಕಮ್ಮಿ, ಎರಡು ಪಾಯಿಂಟ್ ಕಮ್ಮಿ ಇರುತ್ತೆ. ಹದಿನಾಲ್ಕೂವರೆ ಇಟ್ಕೊಂಡ್ರೂ ನಡೆಯುತ್ತೆ, ನಾನು ಸ್ವಲ್ಪ ಜಾಸ್ತಿ ಇರಲಿ ಅಂತ ಪಾವು ಇಂಚನ್ನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಪೌಣೆ ಹದಿನೈದು ಇಂಚು. ಇಲ್ಲಿ ನೋಡಿ, ಕನ್ಫ್ಯೂಸ್ ಆಗಬೇಡಿ, ಹಿಂದೆ ಹದಿಮೂರುವರೆ ಇಂಚು ಉದ್ದ, ಮುಂದೆ ಹದಿನಾಲ್ಕೂವರೆ ಇಂಚು ಉದ್ದ. ನಾನು ಪಾವು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಅದು ಪೌಣೆ ಹದಿನೈದು ಆಯಿತು. ಈಗ ನಿಮಗೆ ಮೊದಲೇ ನಾ ಹೇಳಿರೋ ಹಾಗೆ ಎದೆ ಸುತ್ತಳತೆಯ ಅರ್ಧ ಭಾಗ ಅಂದರೆ ಐದು ಇಂಚು ನಮ್ಮ ಭುಜ.
ಐದು ಇಂಚು ನಮ್ಮ ಭುಜದ ಅಗಲ ಇದು. ಅದರಲ್ಲಿ ಮೂರು ಇಂಚು ಶೋಲ್ಡ್ರ್ ಇದೆ, ಎರಡು ಇಂಚು ಕೊರಳಿನ ಅಗಲ. ಇನ್ನು ಬಗಲು ಬಗಲಿನ ಉದ್ದ ಬಂದು ಐದು ಇಂಚು ಇಟ್ಟಿದ್ದೀನಿ. ಈ ಮೊದಲಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ ನಿಮಗೆ ಬಗಲನ್ನು ಯಾವ ರೀತಿ ಇಟ್ಕೊಳ್ಳೋದು. ಬಗಲು ಹಾಗೆ ಇದು ಭುಜದ ಅಗಲ ಕೂಡ ಐದು ಇಂಚು, ಬಗಲಿನ ಉದ್ದ ಕೂಡ ಐದು ಇಂಚು. ಇದು ಮೇನ್ ಪಾಯಿಂಟ್ ಆಗಿರುತ್ತೆ ನಮ್ಮ ಬ್ಲೌಸು ಶೋಲ್ಡರ್ ಇಳಿದೇ ಇರೋದಕ್ಕೆ. ಇನ್ನು ಬಂದು ಇಲ್ಲಿ ಬಗಲಿನ ಆಕಾರ ಹೇಗೆ ಹಾಕೋದಪ್ಪ ಅಂದರೆ, ಈ ಮೂಲೆಯಿಂದ ಈ ಪಾಯಿಂಟಿಂದ ಇಲ್ಲಿ ನೋಡಿ ಇದು ಕಾಣುತ್ತಲ್ಲ, ಈ ಪಾಯಿಂಟಿಂದ ಒಂದು ಇಂಚು ಮೇಲ್ಗಡೆ ನೋಡ್ಕೊಳ್ಳಿ, ಇದು ಒಂದು ಇಂಚು. ಇದನ್ನು ಈ ರೀತಿ ಅಳತೆ ಹಾಕ್ಕೋಬೇಕು. ನೀವು ಮತ್ತೆ ಒಂದು ಸಲ ರಿಪೀಟಾಗಿ ಸರಿಯಾಗಿ ತೋರಿಸ್ತೀನಿ ನೋಡಿ. ಮುಂದಿನ ಭಾಗದಲ್ಲಿ ಅರ್ಧ ಇಂಚು ಇಟ್ಕೋಬೇಕು. ಮುಂದಿನ ಭಾಗದಲ್ಲಿ ಅರ್ಧ ಇಂಚು, ಹಿಂದಿನ ಭಾಗದಲ್ಲಿ ಒಂದು ಇಂಚು ಎಕ್ಸ್ಟ್ರಾ ಇದು ಗ್ಯಾಪ್ ಬಿಟ್ಕೋಬೇಕಾಗುತ್ತೆ ಇಲ್ಲಿ. ಆಮೇಲೆ ಈ ರೌಂಡ್ ಮಾರ್ಕನ್ನು ಹಾಕ್ಕೋಬೇಕು. ಮುಂದಿನ ಭಾಗದಲ್ಲಿ ಯಾವಾಗಲೂ ಈ ನಮ್ಮ ಲೈನ್ ಇದೆಯಲ್ಲ, ಈ ಲೈನ್ ಹಚ್ಚಿ ಈ ಗೆರೆಯನ್ನು ಹಾಕಬಾರ್ದು. ಇಲ್ಲಿ ಅರಿವೆ ಜಾಸ್ತಿಯಾಗಿ ಅರಿವೆ ಮುದ್ದೆ ಆಗೋದು ಅಥವಾ ನೀರಿಗೆ ಬೀಳೋದು ಇದಕ್ಕೆ ಕಾರಣ ಆಗುತ್ತೆ. ಈ ತೋಳಿನಲ್ಲಿ ನೀರಿಗೆ ಆಗ್ತಾಗಿದೆ, ಬಗಲಲ್ಲಿ ಅರಿವೆ ಜಾಸ್ತಿಯಾಗಿ ನೀರಿಗೆ ಬೀಳ್ತಾಗಿದೆ ಅಂತಾರಲ್ಲ, ಅದಕ್ಕೆ ಇದೇ ಕಾರಣ. ಇಲ್ಲಿ ನೋಡಿ ಈ ರೀತಿ ಕರೆಕ್ಟಾಗಿ ಹಾಕ್ಕೋಬೇಕು. ಈ ಗೆರೆಯಿಂದ ಇಲ್ಲಿಗೆ ನಾವು ಪಾವು ಇಂಚನ್ನು ಗ್ಯಾಪ್ ಇಟ್ಟಿದ್ದೀವಿ. ನೀವು ಪಾವು ಇಂಚು ಮಾರ್ಕ್ ಹಾಕ್ಕೊಂಡು ಈ ರೀತಿ ರೌಂಡ್ ಶೇಪ್ ಕೊಡಬೇಕು. ನಾನು ಅಂದಾಜಲ್ಲೇ ಹಾಕಿರೋದು, ಇದು ಪಾವು ಇಂಚೇ ಇರುತ್ತೆ. ಇಲ್ಲಿಂದ ನೋಡಿ ಮುಂದೆ ಬಂದು ಇದು ನಮ್ಮ ಮುಂದಿನ ಭಾಗ ಉದ್ದ ಹದಿನಾಲ್ಕೂವರೆ ಇದೆ ಅಲ್ವಾ, ಹದಿನಾಲ್ಕೂವರೆ ಪೌಣೆ ಹದಿನೈದು ಇಟ್ಟಿದ್ದೀನಿ. ಈ ಪಾಯಿಂಟಿಂದ ಈ ಗೆರೆಯಿಂದ ಇಲ್ಲಿವರೆಗೆ ನಾನು ಮೂರುವರೆ ಇಂಚು ಮೇಲಕ್ಕೆ ತೊಗೊಂಡಿದ್ದೀನಿ. ಇಲ್ಲಿಗೆ ಮಾರ್ಕ್ ಹಾಕಿದ್ದೀನಿ. ಇದು ಮೂರುವರೆ ಇಂಚು. ಇಲ್ಲಿ ನೋಡಿ, ಸಾರಿ ಈ ಕಡೆ ಕಾಣಿಸ್ತಾ ಇಲ್ಲ. ಹಾಂ, ಇಲ್ಲಿ ನೋಡಿ, ಇಲ್ಲಿಂದ ಇದು ನಮ್ಮ ಲಾಸ್ಟ್ ಪಾಯಿಂಟ್. ಇದು ಹದಿನಾಲ್ಕೂವರೆಗೆ ಮಾರ್ಕ್ ಹಾಕಿರೋದು ಲೈನಿಂಗ್ ಇದು. ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚು ಉದ್ದ, ಇಲ್ಲಿ ಮಧ್ಯಕ್ಕೆ ಮೂರು ಇಂಚು, ಪೌಣೆ ಮೂರು ಇಂಚು ಇಟ್ಟಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಇದು ಪೌಣೆ ಮೂರು ಇಂಚು ಉದ್ದ.
ಆಮೇಲೆ ಇಲ್ಲಿ ಕೊನೆಗೆ ಕೂಡ ಪೌಣೆ ಮೂರು ಇಂಚು ಉದ್ದ ಅಗಲ, ಇದು ಉದ್ದ ಕ್ರಾಸ್ ಪಟ್ಟಿದ್ದು. ಇದನ್ನು ಈ ರೀತಿ ಲೈನ್ ತೊಗೊಂಡು, ಇದು ಈ ರೀತಿ ಲೈನ್ ತೊಗೊಂಡು ಈ ರೀತಿ ಇಲ್ಲಿಗೆ ತಂದು ಜೋಡಿಸ್ಬೇಕು, ನೋಡ್ಕೊಳ್ಳಿ. ಆಮೇಲೆ ಇನ್ನು ಕೊರಳು ಮುಂದಿನ ಕೊರಳಿನ ಉದ್ದನ ಹೇಗೆ ತೊಗೋಬೇಕಪ್ಪ ಅಂದರೆ, ಇದು ಅಳತೆ ಬ್ಲೌಸ್ ಇರೋದ್ರ, ಇದೇ ಅಳತೆ ಬ್ಲೌಸ್ ಇದೆಯಲ್ವ, ಈ ರೀತಿ ಇಟ್ಕೊಂಡು ಇಲ್ಲಿದೆ ನೋಡಿ ಎಷ್ಟು ಉದ್ದ ಇದು. ಇಲ್ಲಿಂದ ಇಲ್ಲಿಗೆ ಶೋಲ್ಡ್ರ್ವರೆಗೂ ಆರು ಇಂಚಿದೆ. ಇನ್ನು ಎಕ್ಸ್ಟ್ರಾ ಅರ್ಧ ಇಂಚು ನಮಗೆ ಶೋಲ್ಡ್ರಲ್ಲಿ ಜೋಡಿಸ್ಕೊಳ್ಳೋದಕ್ಕೆ ಬೇಕಾಗುತ್ತೆ. ಇದು ಆರೂವರೆ ಆಗುತ್ತೆ ನೋಡಿ. ತಯಾರಿ ಆರು ಇಂಚಿದೆ, ಮೇಲೆ ಎಕ್ಸ್ಟ್ರಾ ಅರ್ಧ ಇಂಚ್ ಅಂದರೆ ಆರೂವರೆ. ಮುಂದಿನ ಕೊರಳು ಇಲ್ಲಿಟ್ಟಿದ್ದೀನಿ ನೋಡಿ, ಇದು ಆರೂವರೆ. ನಮ್ಮ ಕೊರಳಿನ ಅಗಲ ಎರಡು ಇಂಚಿದೆ, ಭುಜ ಬಂದು ಮೂರು ಇಂಚಿದೆ. ಟೋಟಲ್ ಆಗಿ ಐದು ಇಂಚು ಭುಜ, ಐದು ಇಂಚು ಬಗಲು. ಇದು ಯಾವುದೇ ಬ್ಲೌಸ್ ಕಟ್ ಮಾಡಿರಿ, ಭುಜ ಎಷ್ಟು ಅಗಲ ಇರುತ್ತೋ ಶೋಲ್ಡ ಬಗಲಿನ ಆಕಾರ ಕೂಡ, ಬಗಲಿನ ಉದ್ದ ಕೂಡ ಅಷ್ಟೇ ಇಡಬೇಕು. ಇದು ಬ್ಲೌಸ್ ಭುಜ ಇಳಿದಿರೋದಕ್ಕೆ ಮೇನ್ ಪಾಯಿಂಟ್, ಮೇನ್ ಕಾರಣ ಆಗಿರುತ್ತೆ. ನೀವು ಇದರಲ್ಲಿ ಏನಾದರೂ ತಪ್ಪು ಮಾಡಿದರೆ ನಿಮ್ಮ ಬ್ಲೌಸ್ಗಳು ಶೋಲ್ಡ್ರ್ ಇಳಿಯೋ ಸಾಧ್ಯತೆಗಳಿವೆ. ಹಾಗೆ ಇನ್ನು ಹಿಂದಿನ ಭಾಗಕ್ಕೆ ಬಂದರೆ ಇಲ್ಲಿ ನೋಡಿ, ಹಿಂದಿನ ಕೊರಳನ್ನು ಕಟ್ ಹೇ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿಗೆ ಹಿಂದಿನ ಭಾಗದಲ್ಲಿ ನಿಮಗೆ ರೌಂಡ್ ಶೇಪ್ ಸರಿಯಾಗಿ ಬರ್ತಾಗಿಲ್ಲ ಅಂದರೆ ನೀವು ನಿಮ್ಮ ಕೈ ಕೈ ಹಾಕೊಳ್ಳೋ ಬಳೆ ಅಥವಾ ಏನಾದರೂ ರೌಂಡಲ್ಲಿರೋದನ್ನು ತೊಗೊಂಡು ಈ ರೀತಿ ಮಾರ್ಕ್ ಹಾಕ್ಕೊಂಡ್ರೂ ಕೂಡ ರೌಂಡ್ ಶೇಪ್ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡಿ, ಈ ರೀತಿ ಇಟ್ಕೊಂಡು ಏನು ಅಗಲ ಬೇಕಂದ್ರೂ ಕೂಡ ಸ್ವಲ್ಪ ಈ ರೀತಿ ದೊಡ್ಡದು ಮಾಡ್ಕೋಬೋದು. ಈ ರೀತಿ ರೌಂಡ್ ಶೇಪಲ್ಲಿ ಮಾಡ್ಕೋಬೋದು. ಇಲ್ಲಿ ನೋಡಿ, ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ಅದು. ಇದು ನಾವು ಹಿಂಭಾಗದ ಹಿಂಭಾಗ ಇದು ಶೋಲ್ಡ್ರಿಂದ ಇಲ್ಲಿ ಕೆಳಗಿನವರೆಗೂ ಹದಿಮೂರುವರೆ ಇಟ್ಕೊಂಡಿದ್ದೀನಿ. ಇನ್ನು ಮುಂಭಾಗದಲ್ಲಿ ಈ ಶೋಲ್ಡ್ರಿಂದ ಇಲ್ಲಿ ಕೆಳಗಿನವರೆಗೂ ಹದಿನಾಲ್ಕೂವರೆ ಅಥವಾ ಪೌಣೆ ಹದಿನೈದು ಇಟ್ಕೊಂಡಿದ್ದೀನಿ. ಪಾವು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಲ್ಲಿ ಬಂದು ಕ್ರಾಸ್ ಪಟ್ಟಿಗೆ ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚು, ಇಲ್ಲಿ ನಡು ಮಧ್ಯಕ್ಕೆ ಪೌಣೆ ಮೂರು ಇಂಚು ಅಥವಾ ಮೂರು ಇಂಚು ಇಟ್ಕೊಂಡ್ರೂ ನಡೆಯುತ್ತೆ. ಇಲ್ಲಿ ಕೊನೆಗೂ ಹಾಗೆ ಇಲ್ಲಿಂದ ಇಲ್ಲಿಗೆ ಲೈನನ್ನು ಕರೆಕ್ಟಾಗಿ ತೊಗೊಂಬಂದು ಇಲ್ಲಿ ಕ್ರಾಸ್ ಮಾಡಬೇಕು. ಆಮೇಲೆ ಇದು ಬಗಲಿನ ಆಕಾರ, ಇದು ಭುಜದ ಅಗಲ ಬಂದು ಐದು ಇಂಚು. ಐದು ಇಂಚು ಹಾಕಿಟ್ಟಿದ್ದೀವಪ್ಪ ಅಂದರೆ ನಮ್ಮ ಎದೆಯ ಸುತ್ತಳತೆನ ಹತ್ತು ಇಂಚು ಇಟ್ಕೊಂಡಿದ್ದೀವಿ. ಇದು ಹತ್ತು ಇಂಚಲ್ಲಿ ಅರ್ಧ ಭಾಗ ಅಂದರೆ ಐದು ಇಂಚು ಭುಜದ ಅಗಲ. ಇನ್ನು ಬಗಲಿನ ಉದ್ದ ಐದು ಇಂಚು. ಭುಜದ ಅಗಲ ಎಷ್ಟು ಇಡ್ತೀವೋ ಬಗಲಿನ ಉದ್ದನೂ ಅಷ್ಟೇ ಇಡಬೇಕು. ಈ ಆಕಾರದಲ್ಲಿ ನಮ್ಮ ಮುಂದಿನ ಭಾಗದ ಕಟ್ ಮಾಡಬೇಕು. ಇಲ್ಲಿ ನಾವು ಆಕಾರವನ್ನು ತಪ್ಪು ಮಾಡಿದ್ರೆ ನಮ್ಮ ಬ್ಲೌಸ್ಗಳು ಬೊಜ್ಜ ಸಾಧ್ಯತೆ ತುಂಬಾ ಇದೆ. ಅದಕ್ಕೆ ನಮ್ಮ ಈ ಲೈನ್ ಇದೆಯಲ್ಲ, ಈ ಲೈನಿಂದ ಈ ಕಡೆಗೆ ಪಾವು ಇಂಚು ಹೊರಗಡೆ ಬಂದು ನಾವು ಈ ಮಾರ್ಕನ್ನು ಹಾಕಬೇಕು. ಹಿಂಭಾಗದಲ್ಲಿ ಇಲ್ಲಿ ಮುಂಭಾಗದಲ್ಲಿ ಇಲ್ಲಿಂದ ಈ ಮೂಲೆಯಿಂದ ಇಲ್ಲಿಗೆ ಅರ್ಧ ಇಂಚು ಗ್ಯಾಪ್ ಇರಬೇಕು. ಇಲ್ಲಿ ಹಿಂಭಾಗದಲ್ಲಿ ಈ ಮೂಲೆಯಿಂದ ಇಲ್ಲಿಗೆ ಒಂದು ಇಂಚು ಗ್ಯಾಪ್ ಇಡಬೇಕು. ಹಾಗೆ ಹಿಂಭಾಗದ ಅಳತೆನ, ಹಿಂಭಾಗದ ಕೊರಳಿನ ಉದ್ದನ ಹೇಗೆ ತೊಗೊಳ್ಳೋದಪ್ಪ ಅಂದರೆ, ಈ ನಮ್ಮ ಅಳತೆ ಬ್ಲೌಸ್ ಇರುತ್ತಲ್ಲ, ಈ ಅಳತೆ ಬ್ಲೌಸಿನ ಈ ರೀತಿ ಹಿಂಭಾಗದಿಂದ ನೋಡಬೇಕು. ಇಲ್ಲಿಂದ ಇಲ್ಲಿವರೆಗೆ ನೋಡಿ, ಇದು ಸವಾ ಮೂರು ಇಂಚ್ ತಯಾರಿದೆ. ಮೂರುವರೆ ಇಟ್ಕೊಂಡು ಮೂರುವರೆ ಇಟ್ಕೊಂಡ್ರೆ ಪಾವು ಇಂಚು ಇಲ್ಲಿ ಮೇಲೆ ಕೊರಳಿಗೆ ಹೋಗುತ್ತೆ, ಅರ್ಧ ಇಂಚು ಕೆಳಗಡೆ ಬೆನ್ನು ಪಟ್ಟಿಗೆ ಬೇಕು. ಹಾಗಾಗಿ ಪೋಣ ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು. ಇದು ಸವಾ ಮೂರು ಇಂಚಿದೆ, ನಾನಿಲ್ಲಿ ನಾಲ್ಕು ಇಂಚ್ ಇಟ್ಟಿದ್ದೀನಿ ನೋಡಿ. ಈ ರೀತಿ ನಾಲ್ಕು ಇಂಚ್ ಇಟ್ಕೋಬೇಕು. ಇನ್ನು ಕೊರಳಿನ ಆಕಾರನ ಹೇಗೆ ಹಾಕೋದಂತ ತಿಳಿಸಿದ್ದೀನಿ. ಬಳೆಯಿಂದನೂ ಹಾಕ್ಬೋದು, ಚೌಕ್ ಬೇಕಾದರೆ ಸ್ಕೇಲಿಂದ ಹೊಡ್ಕೋಬೋದು. ಇನ್ನು ಸೇಪ್ಗಳನ್ನ ಹೇಗೆ ಕರೆಕ್ಟಾಗಿ ಮಾಡಬೇಕು ಅನ್ನೋದನ್ನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಕರೆಕ್ಟಾಗಿ ಡಿಸೈನ್ ಬ್ಲೌಸ್ಗೆ ಹೇಗೆ ಸೇಪ್ ಕೊಡಬೇಕು ಅನ್ನೋದ್ರ ಬಗ್ಗೆ. ಈಗ ಇದ್ರ ಕಟ್ಟಿಂಗನ್ನು ತೋರಿಸ್ತೀನಿ ನಿಮಗೆ, ನೋಡ್ಕೊಳ್ಳಿ. ಇದು ಲೈನಿಂಗ್ ಬ್ಲೌಸ್ ಇರೋದ್ರಿಂದ ನಿಮಗೆ ಈ ರೀತಿ ಬರುತ್ತೆ. ಲೈನಿಂಗಲ್ಲಿ ನೋಡಿ, ಇದು ಕಾಟ್ ಇದೆಯಲ್ವ, ಈ ಕಾಟಿರೋ ಬಟ್ಟೆನ, ಇದು ಒಳಗಿನ ಅಸ್ತ್ರದ ಬ್ಲೌಸು, ಇದು ಮೇಲಿನ ಸಾಡಿ ಬ್ಲೌಸು. ಇದನ್ನು ಈ ರೀತಿ ಮಾಡಿಸ್ಕೋಬೇಕು. ನಮ್ಮ ಬಾರ್ಡ್ರ್ ಇರೋದ್ರಿಂದ ಈ ರೀತಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಸರಿಯಾಗಿ ನೋಡ್ಕೊಳ್ಳಿ. ಏನೀಗ ಕಟ್ ಮಾಡಬೇಕಂದ್ರೆ ಇಲ್ಲಿ ನೋಡಿ, ಕತ್ರಿ ತುದಿನ ಪೂರ್ತಿ ಒಳಗಡೆಗೆ ಒಂದೇ ಸರಿ ಹಾಕೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಕತ್ತರಿಸ್ತಾ ಹೋಗಬೇಕು. ಈಗ ನೋಡಿ, ವಿಡಿಯೋನ ಸ್ಕ್ರಿಪ್ಟ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಇದು ಡೀಟೇಲಾಗಿ ತಿಳಿಯುತ್ತೆ. ಹಾಗೆ ನಿಮಗೂ ಕೂಡ ಮುಂದೆ ಕಟ್ ಮಾಡೋದಕ್ಕೆ ಸರಿಯಾಗಿ ಅನುಕೂಲ ಆಗುತ್ತೆ. ನಾನು ಪದೇ ಪದೇ ಒಂದು ಹತ್ತು ಸಾರಿ ಕೂಡ ಅದನ್ನೇ ಹೇಳೋದು, ಭುಜದ ಅಗಲ ಹಾಗೆ ಬಗಲಿನ ಉದ್ದ ಎರಡೂ ಒಂದೇ ಆಗಿರಬೇಕು ಮತ್ತು ನಮ್ಮ ಎದೆಯ ಸುತ್ತಳತೆಯ ಅರ್ಧ ಭಾಗದಷ್ಟಿರಬೇಕು.
ಇದು ತುಂಬ ತುಂಬಾ ಇಂಪಾರ್ಟೆಂಟ್ ನೋಟು. ಈಗ ಇದನ್ನು ಹೇಗೆ ಕಟ್ ಮಾಡಬೇಕು ಅನ್ನೋದನ್ನು ನೋಡಿ. ಇದು ನಮ್ಮ ಕಸ್ಟಮರ್ ಬ್ಲೌಸು, ಬೇರೆಯವರು ಕೊಟ್ಟಿರೋದು, ಅದನ್ನೇ ನಿಮಗೆ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಹೇಗೆ ನಾನು ಪ್ರತಿಯೊಂದು ಸ್ಟೆಪ್ಪನ್ನು ಡೀಟೇಲಾಗಿ ತೋರಿಸ್ತೀನಿ. ಅದೇ ರೀತಿ ನೀವು ಬ್ಲೌಸನ್ನು ಅಳತೆ ಮಾಡಿಕೊಂಡು ಕಟ್ ಮಾಡ್ತಾ ಹೋಗಿ. ನೋಡಿ, ಹಿಂಭಾಗ ಆಯಿತು. ಈಗ ಮುಂಭಾಗಕ್ಕೆ ವಿಡಿಯೋ ಮಾಡೋಕ್ಕೆ ಇನ್ನೊಬ್ಬರು ಇಲ್ಲ ಇರೋದ್ರಿಂದ ನಾನು ಇಲ್ಲಿವರೆಗೂ ಟ್ರಿಪೋಡಲ್ಲಿ ವಿಡಿಯೋ ಮಾಡಿದ್ದೆ. ಈಗ ನಿಮಗೆ ತಿಳಿಲಿ ಅಂತ ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಕೊಳ್ಳಿ. ಈಗ ನಾನು ಇದು ಮುಂಭಾಗದ ಅರಿವಿನ ಬೇರೆ ಬೇರೆ ಕಟ್ ಮಾಡ್ಕೊಂಡಿದ್ದೀನಿ. ಇದು ನಾಲ್ಕು ನಾಲ್ಕು ಮಡಿಕೆ ಇತ್ತಲ್ವ, ಇದನ್ನು ಬೇರೆ ಬೇರೆ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ನಾಲ್ಕು ಪೀಸ್ ಆಯಿತು. ಈಗ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಳ್ಳೋಣ. ಈಗ ಇದು ನಮ್ಮ ಕ್ರಾಸ್ ಪಟ್ಟಿ ಹಾಗೆ ಬ್ಲೌಸ್ ನೋಡ್ಕೊಳ್ಳಿ. ಇದು ಮುಂಭಾಗ, ಇದು ಹಿಂಭಾಗ. ಇದು ನೋಡಿ, ನೀವು ಹೊಸದಾಗಿ ಏನಾದರೂ ಕಲಿತಾಗಿದ್ದೀರಿ, ಮೇಲಿನ ಬ್ಲೌಸ್ ನಮಗೆ ಕಟ್ ಮಾಡಿ ಎಲ್ಲಾದರೂ ಹಾಳಾಗಿಬಿಡುತ್ತೆ ಅನ್ನೋ ಭಯ ಏನಾದರೂ ಇದ್ದರೆ ಮೊದಲು ಲೈನಿಂಗನ್ನು ಕಟ್ ಮಾಡ್ಕೊಳ್ಳಿ, ನಂತರ ಈ ಮೇಲಿನ ಅರಿವೆಯನ್ನು ಇಟ್ಟು ಕಟ್ ಮಾಡ್ಕೊಳ್ಳಿ, ನಡೆಯುತ್ತೆ, ಏನು ಅಡ್ಡಿಲ್ಲ. ನಾನು ಎರಡು ಸೇರಿಸಿನೇ ಒಂದೇ ಸಾರಿ ಕಟ್ ಮಾಡಿದ್ದೀನಿ. ನಾವು ಹೊಲಿಬೇಕಾದ್ರೆ ಹೇಗೆ ಇದನ್ನು ಒಂದೇ ಅಂದರೆ ಅರಿವೆ ಹೇರ್ಪೇರಾಗದ ರೀತಿ ಹೇಗೆ ಹೊಲಿಬೇಕು ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ಹೊಲಿಬೇಕಾದ್ರೆ ಹೊಲಿಯೋ ವೀಡಿಯೋ ಮಾಡ್ತೀನಲ್ಲ, ಅವಾಗ ತೋರಿಸ್ತೀನಿ. ಇದು ನೋಡಿ ಹಿಂಭಾಗ, ಇದೇನು ಮುಂಭಾಗ ಮುಂಭಾಗ ಆಗಿರುತ್ತೆ. ಮುಂಭಾಗದ ಶೇಪ್ ಈ ರೀತಿ ರೌಂಡಾಗಿ ಬರಬೇಕು ಚೆನ್ನಾಗಿ.
ಆಮೇಲೆ ಇದು ಮುಂದಿನ ಕೊರಳು, ಇದು ಕ್ರಾಸ್ ಪಟ್ಟಿ ನಮ್ಮದು. ಇನ್ನು ಟೆಕ್ಸ್ ಹೇಗೆ ಹಾಕೋದಪ್ಪ ಅಂದರೆ ಹೊಲಿಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ. ಈಗ ಎಲ್ಲರೂ ಏನು ಮಾಡ್ತಾರೆ, ಇಲ್ಲಿ ಮಾರ್ಕ್ ಹಾಕ್ತಾರೆ, ಎರಡೂವರೆ ಇಂಚು, ಮೂರುವರೆ, ಇಲ್ಲಿ ಎರಡು ಇಂಚು ಈ ರೀತಿ ಹಾಕ್ತಾರೆ. ಅದು ನಿಮಗೆ ಕನ್ಫ್ಯೂಸ್ ಆಗುತ್ತೆ ಹೊಸದಾಗಿ ಹೊಲಿತಿರೋರಿಗೆ. ನಾನು ಹೊಲಿಬೇಕಾದ್ರೆ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಅಲ್ಲೇ ನಿಮ್ಗೆ ಮಾರ್ಕ್ ಹಾಕಿ ತೋರಿಸ್ತೀನಿ. ಡೀಟೇಲಾಗಿ ನಿಮಗೂ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ತೀನಿ. ಇದು ನೋಡಿ ಕಟ್ಟಿಂಗ್ ನಮ್ಗೆ ನಿಮ್ಗೆ ಈಗ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ನೋಡಿ, ಇನ್ನು ತೋಳು ಕಟ್ಟಿಂಗ್ ತೋರಿಸ್ತೀನಿ ನಿಮಗೆ. ಇದು ನೋಡಿ, ನಾನು ತೋಳು ಕಟ್ಟಿಂಗನ್ನು ತೋರಿಸ್ತೀನಿ ಇಲ್ಲಿ. ಇದು ಅಳತೆ ಬ್ಲೌಸಿನ ತೋಳು ಎಷ್ಟು ಉದ್ದ ಇದೆ ಅಂದರೆ ಈ ರೀತಿ ಶೋಲ್ಡ್ರಿಂದ ಹಿಡ್ಕೋಬೇಕು. ನೋಡಿ, ಇಲ್ಲಿಂದ ಮೂರುವರೆ ಇಂಚು ತಯಾರಿ ಇದೆ. ಇದು ತೋಳಿನ ಉದ್ದ ಮೂರುವರೆ ಇಂಚಿದ್ದಾಗ ನಾವು ಕೆಳಗಡೆ ಮಡ್ಚೋದಕ್ಕೆ, ಇಲ್ಲಿ ಕೆಳಗಡೆ ಮಡ್ಚೋದಕ್ಕೆ ಅರ್ಧ ಇಂಚು, ಆಮೇಲೆ ಇಲ್ಲಿ ಮೇಲೆ ಶೋಲ್ಡ್ರಲ್ಲಿ ಹೋಗುತ್ತಲ್ಲ ಇದಕ್ಕೆ ಅರ್ಧ ಇಂಚು, ಇದಕ್ಕೆ ಅರ್ಧ ಇಂಚು ಅಂದರೆ ಒಂದು ಇಂಚನ್ನು ಆ್ಯಡ್ ಮಾಡ್ಕೋಬೇಕು ನಮ್ಮ ಅಳತೆಗಿಂತ. ಇಲ್ಲಿ ಅರ್ಧ ಇಂಚು ನಾ ಈಗ ಎರಡು ಆ್ಯಡ್ ಮಾಡ್ಕೊಂಡಿಲ್ಲ, ಯಾಕಂದರೆ ಇದು ಬಾರ್ಡ್ರ್ ಇದೆ, ಇದು ಮಡ್ಚ ಇಲ್ಲಿ ಇದನ್ನು ಮಡಚಿದ್ರೆ ಇದು ಶೋ ಹೋಗುತ್ತೆ ಅಥವಾ ಬ್ಲೌಸ್ ಸರಿ ಕಾಣೋದಿಲ್ಲ. ಹಾಗಾಗಿ ಇದು ಅರ್ಧ ಇಂಚನ್ನು ಎಕ್ಸ್ಟ್ರಾ ತೊಗೊಂಡಿಲ್ಲ, ಈ ಕೆಳಗಿನ ಸೈಡ್ದು ಮೇಲೆ ಮಾತ್ರ ತೊಗೊಂಡಿದ್ದೀನಿ. ನಮ್ಮ ಅಳತೆ ಬ್ಲೌಸ್ ಮೂರುವರೆ ಇಂಚ್ ಇದೆ ಅಲ್ವಾ, ನಾನು ನಾಲ್ಕು ಇಂಚ್ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಾಲ್ಕು ಇಂಚ್ ಇಟ್ಟಿದ್ದೀನಿ, ಯಾಕೆಂದರೆ ಮೇಲೆ ಮಾತ್ರ ಇಲ್ಲಿ ಶೋಲ್ಡ್ರಲ್ಲಿ ಹಿಡಿಯೋದಕ್ಕೋಸ್ಕರ ನಾಲ್ಕು ಇಂಚ್ ಇಟ್ಟಿದ್ದೀನಿ. ಕೆಳಗಡೆ ಏನು ಎಕ್ಸ್ಟ್ರಾ ತೊಗೊಂಡಿಲ್ಲ. ನೀವು ಬೇರೆ ಬ್ಲೌಸ್ಗಳನ್ನ ಕಟ್ ಮಾಡಬೇಕಾದ್ರೆ ಕೆಳಗಡೆನೂ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಇನ್ನು ಸಾದಾ ಬ್ಲೌಸ್ ಇತ್ತಂದರೆ ಫೋಲ್ಡಿಂಗ್ ಮಾಡೋದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಅಂದರೆ ದೀಡ್ ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಇದು ಅಸ್ತರ ಬ್ಲೌಸ್ ಇದೆ, ಹಾಗಾಗಿ ಇದು ಕೆಳಗೆ ಮೇಲೆ ಅರ್ಧ ಇಂಚು, ಕೆಳಗೆ ಅರ್ಧ ಇಂಚು, ಒಂದು ಇಂಚ್ ಎಕ್ಸ್ಟ್ರಾ ಮಾಡ್ಕೋಬೇಕು. ಇನ್ನು ಅಸ್ತರವನ್ನು ಫೋಲ್ಡಿಂಗ್ ಮಾಡೋ ಬಟ್ಟೆ ಇರುತ್ತಲ್ಲ, ಅಂದರೆ ಸಿಂಗಲ್ ವಿತೌಟ್ ಲೈನಿಂಗ್ ಬ್ಲೌಸ್ ಇರುತ್ತಲ್ಲ, ಅದಕ್ಕೆ ದೀಡ್ ಇಂಚ್ ಎಕ್ಸ್ಟ್ರಾ ಮಾಡ್ಕೋಬೇಕು. ಹಾಗಾಗಿ ಇಲ್ಲಿ ನೋಡಿ, ಇದು ಮುಂದೆ ಇಲ್ಲಿ ಎಷ್ಟು ಇಟ್ಕೋಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನಾಲ್ಕು ಇಂಚಿದೆ, ನಾನು ಇಲ್ಲಿ ಮೈನಸ್ ಎಟ್ ಮಾಡಿದ್ದೀನಪ್ಪ ಅಂದರೆ ಎರಡು ಇಂಚ್ ಮಾಡಿದ್ದೀನಿ. ಇದು ಯಾಕನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇದು ನಮ್ಮ ಬ್ಲೌಸ್ ಬಂದು ಈ ರೀತಿ ಏಳುವರೆ ಇದೆ ಇದು ಅಗಲ. ಇದು ನಮ್ಮ ತೋಳ ಹಚ್ಚೋದಕ್ಕೆ ಅರವೆ ಸಾಕಾಗೋದಿಲ್ಲ. ಇದಕ್ಕೆ ನಾವು ಇನ್ನೂ ಮುಂದೆ ಅಟ್ಯಾಚ್ ಮಾಡ್ಕೋಬೇಕು, ಆ ಬಟ್ಟೆನ ಬೇರೆ ಬಟ್ಟೆನ ಅಟ್ಯಾಚ್ ಮಾಡ್ಕೋಬೇಕು. ಅದು ಹೊಲಿಬೇಕಾದ್ರೆ ಮತ್ತೆ ತೋರಿಸ್ತೀನಿ ನಿಮಗೆ. ಅಟ್ಯಾಚ್ ಮಾಡ್ಕೊಂಡು ಮತ್ತೆ ಹೇಗೆ ಮುಂದಿನ ಈ ಬಟ್ಟೆನ ಹೇಗೆ ಕಟ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಹೊಲಿಬೇಕಾದ್ರೆ ತೋರಿಸ್ತೀನಿ ಅಲ್ಲಿ. ಈಗ ಇದು ಈಗ ಈ ಅಳತೆ ಎಷ್ಟು ಇರಬೇಕಪ್ಪ, ಇದು ಏಳುವರೆ ಇದೆ. ಈಗ ನಮ್ಗೆ ಎಷ್ಟು ಬೇಕು ಅಂದರೆ ಎಕ್ಸ್ಟ್ರಾ ಅರಿವೆ ಇದು ಮಿನಿಮಮ್ ಅಂದರೆ ಒಂದು ಒಂಬತ್ತು ಇಂಚ್ ಅರಿವೆ ಬೇಕಾಗುತ್ತೆ. ಇದು ಇದು ಒಂಬತ್ತು ಇಂಚ್ ಅಗಲ ಇಲ್ಲ, ಏಳುವರೆ ಇದೆ. ಅದಕ್ಕಾಗಿ ಇಲ್ಲಿ ಮತ್ತೆ ಎಕ್ಸ್ಟ್ರಾ ಎರಡು ಇಂಚನ್ನು ನಾವು ಜೋಡಿಸ್ಕೋಬೇಕಾಗುತ್ತೆ. ಇದನ್ನು ಯಾರೂ ಹೇಳೋದಿಲ್ಲ. ಬ್ಲೌಸ್ ಕಲಿಸ್ಬೇಕಾದ್ರೆ ಏನು ಮಾಡ್ತಾರೆ, ಎಕ್ಸ್ಟ್ರಾ ಇರೋ ಒಂದು ಇಂಚ್ ಇರೋ ಬಟ್ಟೆನ ತೊಗೊಂಡು ಅದರಲ್ಲಿ ಈಸಿಯಾಗಿ ತೋರಿಸ್ಬಿಡ್ತಾರೆ. ಆದರೆ ಈ ಬಟ್ಟೆ ಕಡಿಮೆ ಇರೋ ಬ್ಲೌಸನ್ನು ತೋಳು ಹೇಗೆ ಕಟ್ ಮಾಡೋದು, ಹೇಗೆ ಅದಕ್ಕೆ ಅರಿವೆನ ಜಾಯಿಂಟ್ ಮಾಡ್ಕೊಳ್ಳೋದನ್ನು ಯಾರೂ ತಿಳಿಸ್ಕೊಡೋದಿಲ್ಲ. ಆದರೆ ನಾನೀಗ ಹೇಳ್ತಾ ಇದ್ದೀನಿ, ಇದು ಏಳುವರೆ ಇಂಚು ಕಡಿಮೆ ಇದೆ ಅರಿವೆ, ಇದಕ್ಕಿನ್ನೂ ಎಕ್ಸ್ಟ್ರಾ ಎರಡು ಇಂಚನ್ನು ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇದು ಬಟ್ಟೆ ಕಡಿಮೆ ಇದ್ದಾಗ ನಾವು ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ ಮಾತ್ರ ಕೆಳಗಡೆ ಮಾ ಇಡ್ ಇಟ್ಕೋಬೇಕು. ಇನ್ನು ಮುಂದೆ ಇದಕ್ಕೆ ಎಕ್ಸ್ಟ್ರಾ ಅರಿವೆ ಜಾಯಿಂಟ್ ಮಾಡ್ತೀವಲ್ಲ, ಆವಾಗ ಅದರ ನಾಲ್ಕು ನಾಲ್ಕರಲ್ಲಿ ಮೂರು ಇಂಚನ್ನು ಮೈನಸ್ ಮಾಡಿ ಈ ರೀತಿ ಡೌನ್ ಆಗಿ ಬರಬೇಕು. ಅದೇ ಬ ತೋಳನ್ನು ಹೊಲಿಬೇಕಾದ್ರೆ ಇದಕ್ಕೆ ಬಟ್ಟೆ ಜೋಡಿಸ್ಕೊಂಡು ಆಮೇಲೆ ನಿಮ್ಗೆ ಅದನ್ನು ತೋರಿಸ್ತೀನಿ, ಹೇಗೆ ಬಟ್ಟೆ ಜೋಡಿಸ್ಕೊಂಡು ಹೇಗೆ ತೋಳನ್ನು ಪರ್ಫೆಕ್ಟಾಗಿ ರೆಡಿ ಮಾಡೋದಂತ ಆಮೇಲೆ ತೋರಿಸ್ತೀನಿ. ಈಗ ನಮ್ಗೆ ಯಾಕಪ್ಪ ಒಂಬತ್ತು ಇಂಚ್ ಬೇಕಂದರೆ ನಾವು ಇಲ್ಲಿಂದ ಮಾರ್ಕ್ ಹಾಕ್ಕೊಂಡು ನೋಡೋಣ. ಇಲ್ಲಿ ನೋಡಿ, ಇಲ್ಲಿಂದ ನಾಲ್ಕು, ಐದು, ಆರು, ಇದು ವೇಸ್ಟ್ ಅಂದರೆ ಶೋಲ್ಡ್ರ ಬಿಟ್ಟು ಒಂದು ಒಂಬತ್ತುವರೆ ಇಂಚು ಒಂಬತ್ತುವರೆ ಇಂಚು ಬಟ್ಟೆ ಬೇಕು ಇದಕ್ಕೆ ಜಾಯಿಂಟ್ ಮಾಡೋದಕ್ಕೆ. ಇದು ಒಂದು ಸೈಡ್ದೇ ಆಗಿದ್ದಿಲ್ಲ, ಈ ಸೈಡ್ ಈ ಸೈಡ್ ಕೂಡಿ ಎರಡು ಸೈಡ್ ಆಗುತ್ತೆ. ಆಮೇಲೆ ಇದು ಕೂಡ ಅಷ್ಟೇ, ಎರಡು ಸೈಡ್ ಕೂಡಿ ಒಂಬತ್ತುವರೆ ಇಂಚು ಇದು ಬಟ್ಟೆ ಬೇಕಾಗುತ್ತೆ. ಆದರೆ ಇಲ್ಲಿರೋದು ಏಳುವರೆ ಇಂಚು ಇದು ಅಗಲ. ನಾವು ಇದಕ್ಕೆ ಪ್ಲಸ್ ಎರಡು ಇಂಚು ಬಟ್ಟೆನ ಆ್ಯಡ್ ಮಾಡಿಕೊಂಡು ಮತ್ತೆ ಕಟ್ ಮಾಡ್ಕೋಬೇಕು. ಇನ್ನು ಬ್ಲೌಸಿನ ತೋಳುಗಳು ಈ ರೀತಿ ಒಂದೇ ಸಮನಾಗಿ ಬರೋದಿಲ್ಲ ಒಬ್ಬೊಬ್ಬರಿಗೆ, ಕೆಲವೊಬ್ಬರಿಗೆ ಇವೆರಡು ಭಾಳ ಹೇರ್ಪೇರು ಆಗ್ತವೆ. ಅದಕ್ಕೆ ಹೇಗೆ ಪರಿಹಾರ ಮಾಡಬೇಕು, ಹೇಗೆ ಅದೇ ಬಟ್ಟೆ ಜೋಡಿಸ್ಕೊಂಡ್ಮೇಲೆ ನಿಮ್ಗೆ ಅದನ್ನು ತಿಳಿಸ್ತೀನಿ, ಇದು ಒಂದೇ ಸಮನಾಗಿ ಬರೋದಕ್ಕೆ ಹೇಗೆ ಕಟ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಅದಾದಮೇಲೆ ಪಿಟ್ಟಿಂಗ್ ಮಾಡುವಾಗ ಇಲ್ಲಿ ಕೆಳಗಡೆ ಏನು ಬಟ್ಟೆ ಇರುತ್ತಲ್ಲ, ಇದು ಹಿಂಭಾಗದ್ದು, ಆಮೇಲೆ ಇದು ಮುಂಭಾಗದ್ದು, ಇದು ಕೂಡ ಹೇರ್ಪೇರಾಗುತ್ತೆ ಬಹಳ ಜನರಿಗೆ. ಅದು ಹೇಗೆ ಕರೆಕ್ಟಾಗಿ ಹೊಲಿಬೇಕು ಅನ್ನೋದನ್ನು ಅದನ್ನು ಕೂಡ ಬ್ಲೌಸ್ ಹೊಲಿಬೇಕಾದ್ರೆ ಫಿಟ್ಟಿಂಗ್ ಮಾಡೋದ್ರ ಜೊತೆಗೆ ತೋರಿಸ್ತೀನಿ. ಇದೀಗ ನಮ್ಮ ತೋಳು ಕಟ್ಟಿಂಗು ತೋಳು ಕಟ್ಟಿಂಗ್ ಹೇಗೆ ಮಾಡ್ಕೊಳ್ಳೋದು ಹೇಗಪ್ಪ ಅಂದರೆ, ನಾವು ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ಮಾರ್ಕ್ ಹಾಕ್ಕೊಂಡು ಇದಿರುತ್ತಲ್ಲ, ಇದು ನಡ ಲಾಸ್ಟಿಂದ ಇಲ್ಲಿಂದ ಇಲ್ಲಿವರೆಗೂ ಹೀಗೆ ಜೋಡಿಸ್ಕೊ ಮ ಇದು ಮಾಡ್ಕೋಬೇಕು. ಮೀನಿನ ಆಕಾರದಲ್ಲಿ ಇದು ತೆಗಿಬೇಕು. ಈಗ ಇದನ್ನು ಕಟ್ ಮಾಡ್ಕೋತೀನಿ ನೋಡಿ.
ನೋಡಿ, ತೋಳು ಇದಿಷ್ಟ ಬಟ್ಟೆ ತೋಳಿಗೆ ಸಾಕಾಗೋದಿಲ್ಲ, ಅದಕ್ಕೆ ನಾನು ಹೇಳಿದ್ದು ಮತ್ತೆ ಎಕ್ಸ್ಟ್ರಾನ ಜೋಡಿಸ್ಕೋಬೇಕಾಗುತ್ತೆ. ಇದು ಇನ್ನು ಮುಂಭಾಗ, ಇದು ನಾಲ್ಕು ಪದರ ಕೂಡಿಸಿ ಕಟ್ ಮಾಡ್ಕೊಂಡಿರ್ತೀವಿ. ಇನ್ನು ಮುಂಭಾಗದನ್ನು ಒಂದು ಸೈಡ್ ಮಾತ್ರ ತಳ್ಕೋಬೇಕು ಈ ರೀತಿ. ನೋಡಿ, ಈ ರೀತಿ ಮುಂಭಾಗನ ತಕ್ಕೊಂಡು ಈ ರೀತಿ ಬರುತ್ತೆ ನೋಡಿ. ಇದು ಈ ರೀತಿ ಕಟ್ ಮಾಡಿಕೊಂಡಾಗ ನಮಗೆ ಎಲ್ಲೂ ತೋಳಲ್ಲಿ ಮುದ್ದೆ ಆಗೋದು ಅಥವಾ ಅರಿವೆ ನೀರಿಗೆ ಬೀಳೋದು ಇದೆಲ್ಲ ಆಗೋದಿಲ್ಲ. ಇದು ನೋಡಿ, ಇದಕ್ಕೆ ನಾವು ಮತ್ತೆ ಎರಡು ಇಂಚ್ ಎಕ್ಸ್ಟ್ರಾ ಬಟ್ಟೆನ ಆ್ಯಡ್ ಮಾಡಿಕೊಂಡು ಈ ರೀತಿ ಮತ್ತೆ ಇನ್ನೂ ಡೌನ್ ಬರಬೇಕಿದು. ಇನ್ನೂ ಡೌನ್ ಬಂದರೆ ಇಲ್ಲಿ ಕರೆಕ್ಟಾಗಿ ನಮ್ಮ ಮೂರು ಇಂಚು ಮೈನಸ್ ಆಗುತ್ತೆ. ಇದು ಇಲ್ಲಿ ಇಲ್ಲಿ ಒಂದು ಇಂಚ್ ಆಗುತ್ತೆ, ಇಲ್ಲಿ ಮೂರು ಇಂಚ್ ಮೇಲ್ಗಡೆ ಮೈನಸ್ ಆಗುತ್ತೆ. ಇದು ಈ ರೀತಿ ಡೌನ್ ಆಗಿ ಬರಬೇಕು ಬಟ್ಟೆ. ಇನ್ನು ಎರಡು ಇಂಚು ಜೋಡಿಸ್ಕೊಂಡ್ಮೇಲೆ ಮತ್ತೆ ಕಟ್ ಮಾಡೋದನ್ನು ತೋರಿಸ್ತೀನಿ. ಈಗಿದು ನಮ್ಮ ತೋಳು ಈ ಕಟ್ಟಿಂಗು ಕಂಪ್ಲೀಟ್ ಆಯಿತು ನೋಡಿ. ಈಗ ಕಟ್ಟಿಂಗ್ ಮುಗಿದ್ಮೇಲೆ ಇನ್ನು ನಾಳೆನ ಮುಂದಿನ ವಿಡಿಯೋದಲ್ಲಿ ಭಾಗ ಮೂರರಲ್ಲಿ ಹೇಗೆ ಬ್ಲೌಸನ್ನು ಸ್ಟಿಚ್ ಮಾಡೋದು, ಫಿಟ್ಟಿಂಗು ಎಷ್ಟೇ ಟೆಕ್ಸ್ ಮಾರ್ಕ್ ಹಾಕಿ ಹೇಗೆ ಟೆಕ್ಸ್ ಹಿಡಿಯೋದು, ಫಿಟ್ಟಿಂಗ್ ಹೇಗೆ ಮಾಡೋದು, ತೋಳು ಬಟ್ಟೆ ಹೇಗೆ ಜೋಡಿಸ್ಕೊಳ್ಳೋದು ಕಡಿಮೆ ಇದ್ದಾಗ, ಇದೆಲ್ಲ ಡೀಟೇಲಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಅದಾದ ಬ್ಲೌಸ್ ಪೂರ್ಣವಾಗಿ ಮುಗಿದ್ಮೇಲೆ ಹುಕ್ ಮಣಿ ಹೇಗೆ ಮಾಡೋದು, ಹುಕ್ ಮಾರ್ಕ್ ಹೇಗೆ ಹಾಕೋದು, ಹುಕ್ಕನ್ನು ಹೇಗೆ ಹಚ್ಚಬೇಕು ಅನ್ನೋದನ್ನು ಅದು ಒಂದು ವಿಡಿಯೋನ ಡೀಟೇಲಾಗಿ ಮಾಡಿ ಹಾಕ್ತೀನಿ. ಇದು ಇಷ್ಟು ನಮ್ಮ ಬ್ಲೌಸ್ ಕಟ್ಟಿಂಗ್ನ ವಿಡಿಯೋ ಆಗಿದೆ. ಇಲ್ಲಿ ನೋಡ್ಕೊಳ್ಳಿ, ಇವು ತೋಳಿನ ಅರ್ ಬಟ್ಟೆ, ಇದು ಮುಂಭಾಗದ್ದು, ಇದು ಹಿಂಭಾಗದ್ದಾಗಿರುತ್ತೆ. ಇನ್ನೇನಾದ್ರು ಇದರಲ್ಲಿ ಡೌಟ್ ಇದ್ದರೆ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಎಷ್ಟು ಸಾಧ್ಯ ಅಷ್ಟು ನಿಮಗೆ ಅರ್ಥ ಆಗೋ ರೀತಿ ಮತ್ತೆ ನಾನು ರಿಪ್ಲೈ ಮಾಡ್ತೀನಿ ನಿಮಗೆ. ಕಮೆಂಟಲ್ಲಿ ದಯವಿಟ್ಟು ನಿಮ್ಗೆ ಏನಾದರೂ ತಿಳಿಲಿಲ್ಲ ಅಂದರೆ ಖಂಡಿತ ತಿಳಿಸಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇದೇ ರೀತಿ ಒಳ್ಳೆಯ ವಿಡಿಯೋಗಳನ್ನ, ಅಂದರೆ ಕಟೋರಿ ಬ್ಲೌಸು, ಪ್ರಿನ್ಸಸ್, ಈ ರೀತಿ ಎಲ್ಲ ಡಿಸೈನ್ಸ್ ಬ್ಲೌಸು ಎಲ್ಲನೂ ಒಂದೊಂದಾಗಿ ನಾನು ಮುಂದೆ ವಿಡಿಯೋ ಹಾಕ್ತಾ ಹೋಗ್ತಾಯಿದ್ದೀನಿ. ಇದು ನಮ್ಮ ಶುರುವಾತಿನ ವಿಡಿಯೋ ಆಗಿದೆ. ಇವುದು ನಮ್ಮ ಈ ಚಾನಲ್ನ ಈಗ ಶುರುವಾಗಿರೋದ್ರಿಂದ ಇದು ಶುರುವಾತಿನ ವಿಡಿಯೋದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲು ಸಾದಾ ಬ್ಲೌಸ್ ಕಟ್ಟಿಂಗ್ ಬಗ್ಗೆ, ಆಮೇಲೆ ಮಕ್ಕಳ ಫ್ರಾಕು, ಮಕ್ಕಳಿಗೋಸ್ಕರ ಶರಾರ ಡ್ರೆಸ್ ಕಟ್ಟಿಂಗು ಇದೆಲ್ಲನ ತಿಳಿಸ್ಕೊಡ್ತೀನಿ.
ಇದನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ನೋಡಿ, ನಾನು ಕೈಲಾದಷ್ಟು ಪ್ರಯತ್ನಪಟ್ಟು ಈ ವಿಡಿಯೋನ ಮಾಡಿದ್ದೀನಿ. ವಿಡಿಯೋ ಮಾಡೋದಕ್ಕೆ ಬೇರೆ ಯಾರೂ ಹೆಲ್ಪ್ ಇಲ್ಲ, ಅದಕ್ಕಾಗಿ ನಾನೊಬ್ಬಳೇ ಟ್ರೈಪೋಡ್ ಬಳಸ್ಕೊಂಡು ಹಾಗೆ ಇದು ಕೈಯಲ್ಲಿ ಮೊಬೈಲ್ ಹಿಡಿದು ಒಂದೊಂದು ಕೈಯಲ್ಲಿ ಕಟ್ಟಿಂಗು ಮಾರ್ಕ್ ಹಾಕೋದೆಲ್ಲ ಮಾಡಿದ್ದೀನಿ. ನನ್ನ ಕೈಲಿ ಸಾಧ್ಯ ಆದಷ್ಟು ನಾನು ಪ್ರಯತ್ನಪಟ್ಟು ಈ ವಿಡಿಯೋನ ಕಂಪ್ಲೀಟ್ ಮಾಡಿದ್ದೀನಿ. ಇದರಲ್ಲಿ ಏನಾದ್ರು ತಿಳಿಲಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನನಗೆ ನಿಮ್ಮ ಸಹಕಾರ ಬೇಕು. ನಿಮ್ಮ ಸಹಕಾರ ಹೀಗೆ ಇದ್ದರೆ ಮುಂದೆ ನನ್ನ ಎಲ್ಲ ಒಂದು ಬ್ಲೌಸ್ ಸ್ಟಿಚಿಂಗ್ ಆಗ್ಬೋದು, ಬೇರೆ ಯಾವ ಎಲ್ಲ ಸ್ಟಿಚಿಂಗ್ಗಳ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ನಿಮ್ಮ ಪ್ರೋತ್ಸಾಹ ಇದ್ದರೆ ಮಾತ್ರ ನಾವು ಮುಂದೆ ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಗೋದು, ಇಲ್ಲ ಅಂದರೆ ಇದು ಸಾಧ್ಯ ಆಗೋದಿಲ್ಲ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಇರಲಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.